Hi guys, welcome back to my YouTube channel, Megha Veeru YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ನಾನು ಎಲ್ಲಿದ್ದೀನಪ್ಪ ಅಂತಂದರೆ, ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು ಕುಂದೂರಿಂದ. Because ನಮ್ಮ ಪಾಪುಗೆ ಭಾಗ್ಯಲಕ್ಷ್ಮಿ ಬಾಂಡ್ ಮಾಡಿಸ್ಬೇಕಿತ್ತಲ್ವ, ಅದರದ್ದು ಫುಲ್ ಕೆಲಸ ಕಂಪ್ಲೀಟ್ ಆಗಿರಲಿಲ್ಲ. ಇದೇನೋ ನಿವಾಸಿ ಮಾಡಿಸ್ಬೇಕು ಅಂತ ಹೇಳಿದ್ರು. ಸೊ ನಾನು ಆಚೆ ಹೋಗಿಲ್ಲ, ವೀರೋರು ಹೋಗಿದ್ದಾರೆ. ಏನಾದರೂ ಸೈನ್ ಇದ್ದರೆ ಮಾಡಿಸ್ಕೊಂಡು ಬರ್ತೀನಿ, ಇಲ್ಲಿ ನಿನ್ನ ಹತ್ರನೇ ತೊಗೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ನನ್ನ ವ್ಯಾನಲ್ಲೇ ಕೂರಿಸಿದ್ದಾರೆ ನನ್ನ ಪಾಪುನ. ಅವಳು ಕಾಣಿಸ್ತಾ ಇರ್ಬೋದು, ಮಲ್ಕೊಂಡಿದ್ದಾಳೆ, ಅಂದರೆ ಆಟ ಆಡ್ತಾ ಇದ್ಲು. ಸೊ ನಾನು ಏನಕ್ಕಪ್ಪ ಹೊರಗಡೆ ಹೋಗಿಲ್ಲ ಅಂತಂದರೆ, ತುಂಬಾ ಏನಪ್ಪ, ತುಂಬಾ ಮಳೆ ಬರ್ತಾ ಇದೆ ಗೈಸ್. ಹೊರಗಡೆ ಕಾಲಿಡೋಕ್ಕೂ ಆಗ್ತಾಯಿಲ್ಲ, ಅಷ್ಟು ಮಳೆ ಬರ್ತಾ ಇದೆ. ಸೊ ಪಾಪು ಇದ್ದಾಳಲ್ವ, ಯಾಕೆ ಬೇಕು, ಅವಳಿಗೆ ಸ್ವಲ್ಪ ಹುಷಾರಿಲ್ಲ, ಶೀತ ಮತ್ತು ಕೆಮ್ಮಾಗ್ಬಿಟ್ಟಿದೆ, ಕೆಮ್ಮು ಶೀತ. ಸಿರಪೆಲ್ಲ ಹಾಕಿದ್ದೀನಿ, ನೋಡೋಣ ಕಮ್ಮಿ ಆಗುತ್ತೆ. I hope ಅವಳಿಗೆ ಬೇಗ ಕಮ್ಮಿ ಆಗುತ್ತೆ ಅಂತ ಅಂದ್ಕೊತೀನಿ. ಸೊ ಅದಕ್ಕೋಸ್ಕರನೇ ನಾನು ಕೆಳಗಡೆ ಇಳಿದಿಲ್ಲ. ಎಷ್ಟು ಮಳೆ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ನಿಮಗೆ ಒಂದು ಸೆಕೆಂಡ್, ಒಂದು 2-3 ಸೆಕೆಂಡ್ಸಲ್ಲಿ ತೋರಿಸ್ತೀನಿ ಬನ್ನಿ. ನೋಡಿರಿ, ಆಚೆ ಏನು ಕಾಣಿಸ್ತಾನೇ ಇಲ್ಲ, ಆ ರೇಂಜಿಗೆ ಮಳೆ ಬರ್ತಾ ಇದೆ. ನಮ್ಮ ಪಾಪು ಹೆಸರು ಕೂಡ ಬರೀತೀನಿ ನೋಡಿ. ನೋಡ್ರಿ, ನೋಡ್ತಾ ಇರ್ಬೋದು ಎಷ್ಟು ಮಳೆ ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ಒಂದು ಸೆಕೆಂಡು, ಹೆಂಗೆ ತೋರ್ಸೋದಪ್ಪ? ಓಕೆ, ನೋಡಿ ಎಷ್ಟು ಮಳೆ ಬರ್ತಾಯಿದೆ ಅಂದರೆ ಅಷ್ಟು ಮಳೆ ಬರ್ತಾಯಿದೆ ಗೈಸ್. ಏ ಅಪ್ಪ, ಮತ್ತೆ ಏನು ಮಾಡೋಂಗಿಲ್ಲ. ಪಾಪು ಇವಳು ನೋಡಿದ್ರೆ ಶೀತ ಅಂತ ಹೇಳ್ಬಿಟ್ಟು ನಾನು ಸ್ವೆಟ್ಟರು ಟೋಪಿ ಎಲ್ಲ ಹಾಕೊಂಡು ಬಂದರೆ ಇವಳಿಲ್ಲಿ ತುಂಬಾ ಬೆವೀತಿದ್ದಾಳೆ, ನೋಡ್ಬೋದು ನೀವು. ಕಾಣಿಸ್ತಾ ಇದೆ. ಓಕೆ, ಇಷ್ಟು ಬೆವೀತಾ ಇದ್ದಾಳೆ ಗೈಸ್ ಇವಳು. ಆಲ್ರೆಡಿ ಒಂದು ಕೆಲಸ ಮುಗೀತು. ಕೂಲಂಬಿಲಿ ಸ್ವಲ್ಪ ಬ್ಯಾಂಕಲ್ಲಿ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ಅಲ್ಲಿ ಮುಗಿಸ್ಕೊಂಡು ಅಲ್ಲಿ ನಮ್ಮ ಅಕ್ಕ ಅವ್ರನ್ನ ಡ್ರಾಪ್ ಮಾಡಿದ್ವಿ. ಅವ್ರದ್ದೇನೋ ಹಾಸ್ಪಿಟ್ಲಲ್ಲಿ ಕೆಲಸ ಇದೆ ಕೂಲಂಬಿಲಿ. ಸೊ ಅವರು ಮುಗಿಸ್ಕೊಳ್ಳಿ ಆ್ಯಂಡ್ ಇಲ್ಲಿ ಮತ್ತೆ ಊಟಕ್ಕೆಲ್ಲ ಹೋಗ್ಬಿಟ್ರೆ ನಮ್ಮ ಸುಮ್ಮನೆ ತೊಂದರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅವ್ರನ್ನಲ್ಲೇ ಡ್ರಾಪ್ ಮಾಡಿಬಿಟ್ಟು ಬಂದಿದ್ದೀವಿ. ಅವ್ರದ್ದೇ ಆ್ಯಕ್ಚುಲಿ ಗಾಡಿ ತಂದಿದ್ದಾರೆ, ಏನೋ ಮಳೆ ಬರ್ತಾ ಇದೆ ಅಲ್ವಾ, ಅದಕ್ಕೋಸ್ಕರನೇ ಅವಳನ್ನ ವ್ಯಾನಲ್ಲಿ ಕರ್ಕೊಂಡು ಬಂದ್ವಿ. ಸೊ ಅವಳು ಏನಕ್ಕೆ ಅಂದರೆ ಅವಳದು ನೆಕ್ಸ್ಟ್ ವ್ಲಾಗ್ ಬರುತ್ತೆ ಗೈಸ್. ಅವಳದು 5th ಮಂತದ್ದು, ಅವಳು ಪ್ರೆಗ್ನೆಂಟ್ ಇದ್ದಾಳೆ. 5th ಮಂತದ್ದು ನಾಳೆ ಅಂದರೆ ನಮ್ಮ ಕಡೆಯೆಲ್ಲ ಹೆಂಗೆ ಅಂತಂದರೆ, ಇನ್ನೇನು 5th month complete ಆಗುತ್ತೆ ಅಷ್ಟರೊಳಗೆ ಊಟ ಮಾಡ್ಕೊಂಡು ಬರ್ಬೇಕು, ಅಂದರೆ ಅಡುಗೆ ಮಾಡ್ಕೊಂಡು ಬರಬೇಕು. ಅವ್ರಿಗೆ ಏನೇನು ಇಷ್ಟ ಅಂತ ಹೇಳಿಬಿಟ್ಟು.
ನಮ್ಮ ಅತ್ತೆ ಕಾಲ್ ಮಾಡ್ತಾಯಿದ್ದಾರೆ. ಅದನ್ನೆಲ್ಲ ಅವಳಿಗೆ ಏನೇನು ಇಷ್ಟ ಅದನ್ನೆಲ್ಲ ಅಡುಗೆ ಮಾಡ್ಕೊಂಡು ಬರಬೇಕು. ನಾಳೆ ಮಾಡ್ಕೊಂಡು ಬರ್ತಾಯಿದ್ದಾರೆ ಅಂದರೆ ಗುರುವಾರ. ಸೊ ಇದು ವ್ಲಾಗ್ ಯಾವಾಗ ಬರುತ್ತೆ ಅಂತ ನಂಗೆ ಆ್ಯಕ್ಚುಲಿ ಗೊತ್ತಿಲ್ಲ, ಬಂದಾಗ ಗೊತ್ತಾಗುತ್ತೆ. ಆ್ಯಂಡ್ ನಾಳೆ ಅಂದರೆ ಗುರುವಾರ ಅವರು ಮಾಡ್ಕೊಂಡು ಬರ್ತಾ ಇರೋದು. ನಾಳೆನೂ ಕೂಡ ವ್ಲಾಗ್ ಇದೇ ಥರನೇ ವ್ಲಾಗ್ ಮಾಡ್ತೀನಿ. ಆ್ಯಂಡ್ ಇದ್ರದ್ದು ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ ಅಂತ ನಾನು ಅಂದ್ಕೊತೀನಿ. ಸೊ ನೋಡೋಣ ಹೆಂಗಾಗುತ್ತೋ ಹಂಗೆ. ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ನೋಡ್ತೆ, ಬಂದಿಲ್ಲ ಅವರಿನ್ನೂ. ಸೊ ವೆಯ್ಟ್ ಮಾಡಿ, ಓಕೆನಾ? ಆ್ಯಂಡ್ ಹೀಗೆ ನನ್ನನ್ನು ಸಪೋರ್ಟ್ ಮಾಡ್ತಾಯಿರಿ ಗೈಸ್. ನೋಡೋಣ ಅದು ಯಾವಾಗ ಗೂಗಲ್ ಪಿನ್ ಬರುತ್ತೋ, ಮಾನಿಟೈಸೇಷನ್ ಆಗುತ್ತೋ. ಓಕೆ, ವೆಯ್ಟಿಂಗ್. ಯಾವುದೇ ಅಷ್ಟು ಬೇಗ, ಯಾವುದೇ ಆಗಲಿ ಅಷ್ಟು ಬೇಗ ಸಿಗಲ್ಲ, ನಾವು ವೆಯ್ಟ್ ಮಾಡ್ತಾ ಇರ್ತೀವಿ. ಆ್ಯಂಡ್ ಇದು ಒಂಥರ ಏನಕ್ಕೆ ನಾನು ವ್ಲಾಗ್ ಮಾಡ್ತಾರೋ ಉದ್ದೇಶ ಏನಂತಂದರೆ, ಒಂದು ಮೆಮೊರೀಸಿಗಂತ ಇರುತ್ತೆ ಗೈಸ್. ಯಾವಾಗಾದ್ರೂ ನಮ್ಮ ಚಾನೆಲ್ ಓಪನ್ ಮಾಡಿಬಿಟ್ಟು ವೀಡಿಯೋಸ್ನ ನೋಡ್ತಾ ಇದ್ದರೆ, ಓ ಈ ಥರ ಇತ್ತಾ ಅಂತ ಹೇಳ್ಬಿಟ್ಟು ನಮಗೆ ಮೆಮೊರೀಸ್ನ ಕ್ರಿಯೇಟ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದು, ಯೂಟ್ಯೂಬ್ ಚಾನೆಲ್ನ ಕ್ರಿಯೇಟ್ ಮಾಡಿದ್ದು ಅಷ್ಟೇ ಬಿಟ್ಟರೆ ಬೇರೆ ಏನೂ ಇಲ್ಲ. ಸೊ ನೋಡೋಣ ಯಾವಾಗ ಮಾನಿಟೈಸೇಷನ್ ಆಗುತ್ತೋ. ಆದರೆ ಮಾತ್ರ ಅಂದರೆ ತುಂಬ ವೆಯ್ಟ್ ಮಾಡ್ತಾಯಿದ್ದೀವಿ ಗೈಸ್. ಯಾಕಂದರೆ ನಮ್ಮ ಇಡೀ ಫ್ಯಾಮಿಲಿಲೇ ಯಾರೂ ಯೂಟ್ಯೂಬ್ ಚಾನಲ್ ಏನೂ ಕ್ರಿಯೇಟ್ ಮಾಡಿಲ್ಲ. ಮಾಡಿದ್ದಾರೆ, ಬಟ್ ಈ ಥರ ಕಾನ್ಸ್ಟೆಂಟಾಗಿ ವ್ಲಾಗ್ಸು ಅದೆಲ್ಲ ಇನ್ನೂ ಯಾರೂ ಮಾಡಿಲ್ಲ. ಸ್ಟಾರ್ಟ್ ಮಾಡಿರೋದೇ ನಾವು. ಸೊ ಏನೋ ಹೋಪಲ್ಲಿದ್ದೀವಿ, ನೋಡೋಣ, ಓಕೆನಾ? ಓಕೆ, ನೆಕ್ಸ್ಟ್ ನಾನು ನೆಕ್ಸ್ಟ್ ಸಿಗ್ತೀನಿ ನಿಮಗೆ. ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿರಿ. ಮಾತಾಡಿ, ಏನು ಮಾತಾಡ್ತೀಯ?
The next day.
Hi all, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ನಮ್ಮ ಮನೇಲಿ ಫಂಕ್ಷನ್ ಇದೆ. ಏನು ಫಂಕ್ಷನು ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಹೇಳ್ತೀನಿ. ಅಲ್ಲಿ ಅಳ್ತಾ ಇದ್ದಾಳೆ. ಸೊ ಏನು ಫಂಕ್ಷನ್ನು ಅಂತ ಅಂದರೆ, ನಮ್ಮಕ್ಕ 5th month, ನಿನ್ನೆ ಹೇಳಿದ್ನಲ್ವಾ, ನಮ್ಮಕ್ಕ 5th month pregnant ಇದ್ದಾಳೆ. ಸೊ ಅವಳಿಗೆ ನಮ್ಮ ಮನೆಯಿಂದ, ನಮ್ಮ ಅಮ್ಮನ ಮನೆಯಿಂದ ಅಂತ ಅವ್ರ ಮನೆಯಿಂದ ಅಡುಗೆ ಮಾಡ್ಕೊಂಡು ಬರ್ತಾಯಿದ್ದಾರೆ. ಸೊ ಹೇಗಿರುತ್ತೆ ಏನು ಅಂತ ಹೇಳ್ಬಿಟ್ಟು ಎಲ್ಲದನ್ನು ತೋರಿಸ್ತೀನಿ ಬನ್ನಿ.
ಆಲ್ರೆಡಿ 12:30 ಆಗಿತ್ತು ಅವ್ರು ಬಂದಾಗ. ಸೊ ಯಾರ್ಯಾರು ಬಂದಿದ್ದಾರೆ ಏನು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ಬನ್ನಿ. ಮುಂದೆ ಬಂದ್ರಲ್ವಾ ಅವರು ನಮ್ಮ ಅಮ್ಮನ ಅಪ್ಪಾಜಿ. ಆ್ಯಂಡ್ ಅಲ್ಲಿ ಬ್ಲೂ ಸ್ಯಾರಿ ಬಂದುಬಿಟ್ಟು ನಮ್ಮ ಅಪ್ಪಾಜಿ ತಂಗಿ, ನಮ್ಮ ಅತ್ತೆ.
ಹಾಯ್.
ಫುಲ್ ವಿಡಿಯೋ ಮಾಡೋಕೆ ಆಫ್ ಸಾಕ ಅವ್ರು ಹೇಳಿದ್ಮೇಲೆ. ಆಫ್ ಮಾಡೋಕೆ ಸಾಕ.
ಹಿಂಗೆ ಅಡ್ಡ ಇಡ್ಬೇಕು ಯಾವಾಗಲೂ. ಹಿಡಿಬೇಕು, ಸ್ಟ್ರೈಟ್ ಇಡ್ಬೇಕು ಹಿಂಗೆ.
ಕಾಣಲ್ಲ ಅದಕ್ಕೆ.
ಹ್ಞೂ.
ಯಾಕ ಸುಮ್ಮನೆ ಒಳಗಾದ್ರೆ ಯಾಕ ಕೂಡಾಕಿರಂಗ್ ಕಾಣ್ತಾರೆ.
ಸ್ಟ್ರೈಟ್.
ನಿಮ್ಮ ಕೂಡಾಕಿಲ್ಲ, ಕೂಡಾಕಿದ್ದಳ ನಿಮ್ಮಮ್ಮ? ಇಲ್ಲ, ಯಾಕ ಒಳಗದ ಇಷ್ಟಕ್ಕೆ ಜನ ಬಂದ್ರೆ ಸುಮ್ಮನೆ.
ನೀನು ನಿನ್ ಮಕ್ಳು ಗಟ್ಟಿ ಅದಾರೆ, ನಾವು ಸ್ಮೂತ್. ವೈಸಿ.
ಮೇಘ, ಓಯ್ ಮೇಘ, ಚೂರು ವಿಸ್ಪರ್ ಅಪ್ಪಿದ್ರ ಹಚ್ಚ ಮಂಚ.
ಹುಲ್ ಬಿಡ. ಆಲಿ.
ಬಿಡಿ, ಆಮೇಲೆ ಈ ಕಡೆ ಬಾಪಿ.
ಏ ಇವ್
ಬಾ ಕಿತ್ನಿ ಮಾರಾಯ.
ಈಗ
ಈಗಿನ ಹಣೆ ಮಾಡ್ತೀನಿ.
ರೋಸ ಇಟ್ಬಿಟ್ಟಿರಲ್ಲ.
ಒಂದ್ ತಗ ಬರ್ತಾ ಆ ಕಡೆ.
ಅಲ್ಲಿ ನಮ್ಮ ಅಕ್ಕನ ಮಾತಾಡಿಸ್ತಾರೆ ಅಂದ್ಕೊಂಡ್ರೆ ಎಲ್ಲರೂ ಸೇರ್ಕೊಂಡು ನಮ್ಮ ಚಿಕ್ಕನ್ ಮಾತಾಡ್ಸೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ರು. ನೋಡಿರಿ, ಒಬ್ರ ಕೈಯಿಂದ ಇನ್ನೊಬ್ರ ಕೈ ಹೋಗ್ತಾ ಇದ್ಲು ಅವಳು. ಆ್ಯಂಡ್ ಇವಾಗ ಫಂಕ್ಷನ್ ಸ್ಟಾರ್ಟ್ ಆಗಿದೆ. ಸೊ ನೋಡೋಣ ಬನ್ನಿ, ಯಾವ್ಯಾವ ಥರ ಇರುತ್ತೆ, ಏನೇನು ಅಡುಗೆ ಮಾಡ್ಕೊಂಡು ಬಂದಿದ್ರು ಅಂತ ಹೇಳಿಬಿಟ್ಟು.
ಏನು?
ಪ್ರೋಗ್ರಾಮ್ ವಿಡಿಯೋ ಮಾಡಿದ್ದಾನಲ್ಲ, ಎಲ್ಲದಕ್ಕೂ credit ಹೇಮಂತ್ಗೆ.
Credit goes to Hemanth.
Almost 99% ನಾನು ವಿಡಿಯೋ ಮಾಡ್ತೀನಿ. ಈ ವಿಡಿಯೋ ಏನಾರ ಈ ವಿಡಿಯೋ ಅಪ್ಲೋಡ್ ಆದಾಗ ಫುಲ್ ಚೆನ್ನಾಗಿ ಬರುತ್ತೆ. ಅದಕ್ಕೆಲ್ಲ ರೀಸನ್ ನಮ್ಮ ಹೇಮಂತ್.
ಓಯ್ ಮಿಶ್ರಿ, ನೋಡು ಹೆಂಗೆ ಕಣ್ಬಿತ್ತು ನೋಡು, ಆಟಾಡೋದ್ಬಿಟ್ಟು ನೋಡ್ತಾಳೆ.
ಬಂದ್ಬಿಡ್ತಾ ಮತ್ತೊಂದ್ಸಲ ಬಂದ್ರಲ್ಲಿ ಹಿಂಗ್ ನೋಡಕತ್ತಲ್ಲ ನಿನಗೆ.
ಸೊ ಬಂದು ಎಲ್ರೂ ಸೇರಿಕೊಂಡು ದೇವಸ್ಥಾನಕ್ಕೂ ಹೋಗಿ ಬಂದ್ವಿ. ಅದರದ್ದು ಕೂಡ ಕ್ಲಿಪ್ಪಿಂಗ್ಸ್ ಹಾಕ್ತೀನಿ, ನೋಡ್ಕೊಂಡು ಬನ್ನಿ.
ನಾನು ಹಂಗೆ ಅಂದಿದ್ದು. ಏ, ಒಳಗ್ ಹೋಗ್ಬೇಕ ಬೇಡ ಮತ್ತೆ.
ಫ್ರೆಂಡ್ಸ್, ಇವಾಗ ನಾವು ವೀರಭದ್ರೇಶ್ವರ ದೇವಸ್ಥಾನನ ಮುಗಿಸ್ಕೊಂಡು ನೆಕ್ಸ್ಟು ಎಲ್ಲಿಗೆ ಹೋಗ್ತಿದ್ದೀವಿ ಹೇಮಂತ್?
ದುರ್ಗಮ್ಮ ಗುಡಿ.
ಹಾಂ, ದುರ್ಗಮ್ಮನ ಗುಡಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸೊ ಹೋದ್ಮೇಲೆ ಅಲ್ಲಿ ಸಿಗ್ತೀನಿ, ಓಕೆನಾ? ಅಲ್ಲಿವರೆಗೂ ಕಾಯ್ತಾ ಇರಿ.
ಬಾಯ್.
ಬಾಯ್.
ಎಲ್ಲರೂ ಏನಂದ್ರು, ಪಾದ ಪೂಜೆ ಮಾಡಿದ್ರು. ನಾವು ಅವರು ಪ್ರಸಾದ ಮಾಡ್ರಿ ಅಂದರು. ನಾವು ಪ್ರಸಾದ ಮಾಡಲ್ಲ, ನಾವು ಸ್ವಾಮಿಯರು ಅಂದೆ. ನಾನು ಏನು ಮಾಡಿದ್ದೆ, ಪ್ರಸಾದ ತಿನ್ರಿ ಅಂದರು.
ಪ್ರಸಾದ ತಿನ್ರಿ ಅಂದ್ರ?
ನಾನು ಬೇಡ, ನಾವು ಒಪ್ಪತ್ತಿದ್ದೀವಿ ಸ್ವಾಮಿಯರು ಅಂತ ಅವ್ರು ಅನ್ಕಂದ್ರು. ನಾನು ಅಲ್ಲೇ ಬೆಳಗ್ಗೆನೆ ಬಂದು ನಮ್ಮ ಮನೆ
ಏನು ಗೊತ್ತಾ ಗೈಸ್, ಶ್ರಾವಣದಲ್ಲಿ ಇವನು ಭಿಕ್ಷೆಗೆ ಹೋಗಿದ್ದ. ಮನೆ ಮನೆಗೆ ಭಿಕ್ಷೆ ಹೋಗ್ತಾರಲ್ಲ, ಆ ಥರ ನಮ್ಮ ಕಡೆನೂ ಹೋಗ್ತಾರೆ. ಸೊ ಇವನು ಹೋಗಿದ್ದ. ಎಷ್ಟು ಸಂಪಾದನೆ ಮಾಡ್ತೀಯಪ್ಪ?
1,500.
1,500 ದುಡ್ಡು ಕಲೆಕ್ಟ್ ಮಾಡಿದ್ನಂತೆ. ಆಮೇಲೆ
ಅಷ್ಟೇ, 6 ಕೆಜಿ ಅಕ್ಕಿ.
ಆಮೇಲೆ 6 ಕೆಜಿ ಅಕ್ಕಿ ಕೊಟ್ಟಿದ್ದ. ಅಂದರೆ ಅಷ್ಟು ಕಲೆಕ್ಟ್ ಆಗಿತ್ತಂತೆ.
ಮತ್ತೆ ಎರಡು ಕಾಯಿ. ಎರಡು ಕಾಯಿ.
ಎರಡು ಕಾಯಿ.
ಮತ್ತು ಹಣ್ಣು.
ಹಣ್ಣು, ಆಮೇಲೆ
ಒಂದು ಕಾಲು ಕೆಜಿ ಅಡಿಕೆ, ಒಂದು ಎಲೆ ಎಲೆ.
ಆಮೇಲೆ ಇನ್ನೊಂದು?
ಅಷ್ಟೇ.
ಇನ್ನೊಂದೇನೋ ಬಿಟ್ಟೆ ಅಲ್ಲ?
ಬ್ಲೌಸ್ ಪೀಸ್ ಕೊಟ್ಟಿದ್ರು.
ಅದು ಒಂದಂತೆ. ಇಷ್ಟೊಂದೆಲ್ಲ ಕಲೆಕ್ಟ್ ಮಾಡ್ಕೊಂಡು ಬಂದಿದ್ದಾನೆ ನಮ್ಮ ಹುಡುಗ. ಫಸ್ಟ್ ಟೈಮ್ ಅಲ್ಲ ಹೇಮಂತ್ ಹೋಗಿದ್ದು? ಹ್ಞೂ, ಫಸ್ಟ್ ಟೈಮ್ ಹೋಗಿದ್ದಂತೆ. ಪರವಾಗಿಲ್ಲ, ಗುಡ್ ಜಾಬ್. ಓಕೆ ಗೈಸ್, ಇವಾಗ ದುರ್ಗಮ್ಮನ ದೇವಸ್ಥಾನ ಕೂಡ ಬಂತು, ಬನ್ನಿ ಹೋಗೋಣ. ಇವಾಗ ತಾನೇ ದೇವಸ್ಥಾನ ರೀಚ್ ಆದ್ವಿ. ಸೊ ನೋಡ್ತಾ ಇರ್ಬೋದು, ಅಲ್ಲಿ ದರ್ಶನ ಮಾಡ್ಕೊತಾ ಇದ್ದಾರೆ. ನಾವು ಮಾಡ್ಕೊಂಡ್ಬಿಟ್ಟು ಈ ಕಡೆ ಬಂದ್ವಿ.
ಫ್ರೆಂಡ್ಸ್, ಈಗ ದೇವಸ್ಥಾನದಿಂದ ಮನೆಗೆ ಹೊಂಟ್ವಿ ನೋಡಿ. ಫ್ರೆಂಡ್ಸ್, ದೇವಸ್ಥಾನದಿಂದ ಮನೆಗೆ ಹೋಗ್ತಿದೀವಿ, ಅಲ್ಲಿ ಸಿಗ್ತೀವಿ. ಬಾಯ್.
ಬಾಯ್.
ಸೊ ನಾವಿಲ್ಲಿ ದೇವಸ್ಥಾನ ವಿಸಿಟ್ ಕೊಟ್ಟು ಬರೋ ಅಷ್ಟರಲ್ಲಿ ಒಂದು ಟೈಮ್ ಊಟನೂ ಆಗ್ತಾಯಿತ್ತು. ಸೊ ಹಂಗೆ ಕ್ಲಿಪ್ಪಿಂಗ್ಸ್ ಕೂಡ ಆ್ಯಡ್ ಮಾಡಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಎಲ್ಲರನ್ನೂ ಪರಿಚಯ ಕೂಡ ಮಾಡಿಕೊಡ್ತೀವಿ, ಬನ್ನಿ.
ಇವ್ರು ನಮ್ಮ ಶಾಂತ ಆಂಟಿ ಅಂತ. ಆಂಟಿ, ಹಾಯ್ ಮಾಡ್ರಿ. ನೋಡಿ, ಹಾಯ್ ಫ್ರೆಂಡ್ಸ್, ಇವರು ನಮ್ಮ ಜ್ಯೋತಿ ದೊಡ್ಡಮ್ಮ. ಹಾಯ್ ಮಾಡ್ರಿ ಜ್ಯೋತಿ. ಇವರು ನಮ್ಮ ಅಜ್ಜಿ ಫ್ರೆಂಡ್ಸ್. ಹಾಯ್ ಮಾಡಜ್ಜಿ, ಹಾಯ್ ಮಾಡ್ರಿ. ಇವ್ರು ನೋಡ್ರಿ, ಇವರು ಟಿವಿಯಲ್ಲಿ ಸುವರ್ಣ ಸೂಪರ್ ಸ್ಟಾರ್, ಯಾವ್ದು ಯಾವ್ದು ದೊಡ್ಡಮ್ಮ?
ಪಾರ್ಟಿಸಿಪೇಟ್ ಮಾಡಂತೆ. ಸುವರ್ಣ ಗೃಹ ಮಂತ್ರಿ.
ಅಲ್ಲೆಲ್ಲ ಅಲ್ಲೆಲ್ಲ ಪಾರ್ಟಿಸಿಪೇಟ್ ಮಾಡಿದ್ದಾರೆ ನೋಡಿ ಟಿವಿಯಲ್ಲಿ ಹೋಗಿ.
ಉದಯ ಉತ್ಸವ.
ಫೈನಲಿ ಫಂಕ್ಷನ್ ಎಲ್ಲ ಮುಗೀತು. And credit goes to Hemanth, ಅವನೇ ಎಲ್ಲ ವೀಡಿಯೋಸು ಮಾಡಿದ್ದು ಗೈಸ್. ಅವನಿಗೊಂದು thanks ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ನಮ್ಮ ಅಕ್ಕನ ಕರ್ಕೊಂಡು ಅವರು ಕೂಡ ಮನೆಗೆ ಹೊರಟರು. ಆ್ಯಂಡ್ ಇಷ್ಟೇ ಇವತ್ತಿನ ವ್ಲಾಗ್ ಆಗಿತ್ತು. ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆಯೋ ಅವರೆಲ್ಲ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಎಲ್ರಿಗೂ ನೆಕ್ಸ್ಟ್ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.